ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ತುಳಸಿ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ ಇವತ್ತು. ನೋಡಿ, ತುಳಸಿ ಗಿಡ ನಾವು ಹಾಕಿದ್ದೀನಿ ನಾನು ಮನೆ ಹತ್ರ. ನೋಡಿ, ಎಷ್ಟು ಉದ್ದ ಬೆಳ್ಕೊಂಡಿದೆ ಅಂದರೆ ಒಂದೊಂದು ಆಳಷ್ಟು ಉದ್ದ ಬೆಳೆದಿದೆ. ಇದರಲ್ಲಿ ನಾನು ಕೃಷ್ಣ ತುಳಸಿ ಮತ್ತು ಬಿಳಿ ತುಳಸಿ ಎರಡನ್ನೂ ಹಾಕಿದ್ದೀನಿ. ತುಳಸಿ ಗಿಡದ ಬಗ್ಗೆ ಹೆಂಗೆ ಕೇರ್ ಮಾಡೋದು, ಅದ್ರ ಬಗ್ಗೆ ತಿಳಿಸಿ ಅಂತ ಕಮೆಂಟ್ ಮಾಡಿದರು. ತುಂಬ ಜನ ಕಮೆಂಟ್ ಮಾಡಿದರು ತುಳಸಿ ಗಿಡದ ಬಗ್ಗೆನೇ. ತುಳಸಿ ಗಿಡದಕ್ಕೆ ಕೇರ್ ಅಂತ ಏನೂ ಇರೋದಿಲ್ಲ. ನೋಡಿ, ಈ ಥರ ಎಲ್ಲ ಒಡೆ ಥರ ಬಂದಿರುತ್ತೆ. ಅದನ್ನೆಲ್ಲ ನಾವು ಕಟ್ ಮಾಡಿ ತೆಗಿತಾ ಇರಬೇಕು. ನೋಡ್ಕೊಂಡು ಅವಾಗಿಂದ ಅವಾಗೆ ಕಟ್ ಮಾಡಿ ತೆಗಿಬೇಕು. ಅದು ಬೀಜ ಆಗೋಕ್ಕೆಲ್ಲ ಬಿಡಬಾರ್ದು. ಮತ್ತು ಇನ್ನು ತುಳಸಿ ಗಿಡದಲ್ಲಿ ಈ ಥರ ಮಣ್ಣೆಲ್ಲ ಗಟ್ಟಿಯಾಗಿದ್ದರೆ ನಾವು ಲೂಸ್ ಮಾಡಿ ಗೊಬ್ಬರನೂ ಕೊಟ್ಕೋಬೋದು. ನೀವು ಅದೇ ಗಿಡ ಚಿಗುರು ಬರಬೇಕು ಮತ್ತೆ ಅನ್ನೋದಾದರೆ ನೀವು ಗೊಬ್ಬರ ಕೊಟ್ಕೋಬೋದು. ಇಲ್ಲ ಅದು ಸ್ವಲ್ಪ ಹಳೆ ಗಿಡ ಆಯಿತು ಅನ್ನೋ ಥರ ಇದ್ದರೆ ನೀವು ಅದನ್ನು ತೆಗೆದು ಹೊಸ ಗಿಡನಾದರೂ ಹಾಕೋಬೋದು. ನಾನು ನಿಮಗೆ ತೋರ್ಸೋಕ್ಕೆ ಅಂತಲೇ ಇದನ್ನು ಮಣ್ಣು ಲೂಸ್ ಮಾಡ್ತಾ ಇದ್ದೀನಿ. ನೋಡಿ, ನೀವು ಈ ಥರ ಮಣ್ಣು ಲೂಸ್ ಮಾಡಿ ನೀವು ಗೊಬ್ಬರ ಕೊಡ್ಬೋದು. ನಾನು ಇದನ್ನು ತೆಗಿತಾ ಇದ್ದೀನಿ. ತುಂಬ ನೋಡಿ ಎಷ್ಟೆಷ್ಟು ಉದ್ದ ಆಗಿದೆ ನನ್ನ ತುಳಸಿ ಗಿಡ. ಹಂಗಾಗಿ ನಾನು ಇದನ್ನು ತೆಗೆದು ಬೇರೆ ತುಳಸಿ ಸಸಿ ನೆಡೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ಆ ತುಳಸಿ ಸಸಿನ ನಾನು ಹಾಕಿದ್ದೀನಿ. ಇದರಲ್ಲೇ ಬೀಜ ಆಗಿತ್ತಲ್ಲ, ನಾವು ಒಡೆ ಕಟ್ ಮಾಡ್ತೀವಿ ನೋಡಿ, ಅದರಲ್ಲೇ ಬೀಜ ಆಗುತ್ತೆ. ನಾವು ಬೀಜಕ್ಕಾದರೂ ಬಿಟ್ಕೋಬೋದು, ಇಲ್ಲ ಅಂದರೆ ಬೇಡ ಅಂತ ಅಂದರೆ ನೀವು ಅವಾಗಿಂದ ಅವಾಗೆ ಅದನ್ನು ಕಟ್ ಮಾಡಿ ಕೂಡ ತೆಗಿಬೋದು. ನಾನು ಸ್ವಲ್ಪ ಬೀಜ ಆಗಿತ್ತಲ್ಲ ಅಂದ್ಬಿಟ್ಟು ನಾನು ಫಸ್ಟೇ ಅಲ್ಲಿ ಒಂದು ಪಾಟಲ್ಲಿ ಉದುರಿಸಿದ್ದೆ. ಅದು ತುಳಸಿ ಸಸಿ ಸುಮಾರು ಉಟ್ಕೊಂಡಿದೆ. ನಾನು ಇದನ್ನು ತುಳಸಿ ಗಿಡ ನಾನು ನೆಡಬೇಕಾದ್ರೇ ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲ ಹಾಕಿನೇ ನಾನು ತುಳಸಿ ಸಸಿ ನೆಟ್ಟಿರ್ತೀನಿ ನೋಡಿ. ಅದಕ್ಕೋಸ್ಕರನೇ ಇದು ಇಷ್ಟಿಷ್ಟು ಉದ್ದ ಎಲ್ಲ ಬಂದಿರೋದು. ಇಲ್ಲಾಂದರೆ ಇಷ್ಟು ಉದ್ದ ಎಲ್ಲ ಬರೋದೇ ಇಲ್ಲ. ಅದರಲ್ಲೂ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ, ಇಷ್ಟುದ್ದ ತುಳಸಿ ಗಿಡ ಮನೆ ಮುಂದೆ ಎಲ್ಲ ಚೆನ್ನಾಗಿ ಬಂತು ಅಂದರೆ ಮನೆಗೆ ಒಳ್ಳೆ ಅಭಿವೃದ್ಧಿ, ಒಳ್ಳೆ ಚೆನ್ನಾಗಾಗುತ್ತೆ ಅಂತಲೂ ಎಲ್ಲ ಹೇಳ್ತಾರೆ. ಏನೋ ನನಗೆ ಗೊತ್ತಿಲ್ಲ, ಬೇರೆಯವ್ರು ಹೇಳಿರೋದನ್ನು ಹೇಳಿದ್ದೀನಿ ಅಷ್ಟೇ. ಅಂದರೆ ನೋಡಿ, ಇಷ್ಟಿಷ್ಟು ಉದ್ದ ಎಲ್ಲ ಬಂದಿದೆ ನಮ್ಮ ಮನೆಯಲ್ಲಿ. ನಾನು ತುಳಸಿ ಸಸಿ ನೆಡಬೇಕಾದ್ರೇ ಗಾರ್ಡನ್ ವೇಸ್ಟ್ ಎಲ್ಲ ಪಾಟಲ್ಲಿ ಹಾಕಿಬಿಟ್ಟು ಆಮೇಲೆ ನಾನು ತುಳಸಿ ಸಸಿ ನೆಡೋದು. ಅದಕ್ಕೋಸ್ಕರನೇ ಇಷ್ಟು ಚೆನ್ನಾಗಿ ಬರೋದು. ನೀವು ಇದೇ ಥರನೇ ಮಾಡ್ಕೊಳ್ಳಿ. ಗಾರ್ಡನ್ ವೇಸ್ಟ್ ಇಲ್ಲ ಅಂದ್ರೇ ನೀವು ಬೇರೆ ಗೊಬ್ಬರ ಏನಾದರೂ ಹಾಕೋಬೋದು. ಇಲ್ಲ ಅಂದರೆ ನೀವು ಗಾರ್ಡನ್ ವೇಸ್ಟ್ ಹಾಕ್ಬಿಟ್ಟು ನೆಟ್ಟರೆ ಇದೇ ಥರನೇ ಬರುತ್ತೆ. ಇದರಲ್ಲಿ ನಾನು ಕೃಷ್ಣ ತುಳಸಿ ಮತ್ತು ಬಿಳಿ ತುಳಸಿ ಎರಡನ್ನೂ ಹಾಕಿದ್ದೆ. ನೋಡಿ, ಇವಾಗ ಅದು ಪಾಟ್ ಮಣ್ಣೆಲ್ಲ ತೆಗೆದಿದ್ದೀನಿ. ಮಣ್ಣೆಲ್ಲನೂ ಕ್ಲೀನ್ ಮಾಡಿ ಇವಾಗ ನಾನು ಅದಕ್ಕೆ ಬೇರೆ ತುಳಸಿ ಸಸಿ ನೆಡ್ತಿದ್ದೀನಿ. ನೋಡಿ, ಅದು ಗೊಬ್ಬರ ನೋಡಿ ಎಷ್ಟು ಚೆನ್ನಾಗಿದೆ. ಯಾಕೆಂದರೆ ನಾವು ಫಸ್ಟೇ ಗಾರ್ಡನ್ ವೇಸ್ಟೆಲ್ಲ ಹಾಕಿ ನೆಟ್ಟಿರ್ತೀವಲ್ಲ, ಹಾಗಾಗಿ ಅದು ಗೊಬ್ಬರದ ಮಣ್ಣಾಗಿರುತ್ತೆ. ಇನ್ನು ನಾವು ನೆಕ್ಸ್ಟು ಸಸಿ ನೆಡೋಕ್ಕೂ ಅದೇ ಮಣ್ಣೇ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಅದೇ ಮಣ್ಣು ಜೊತೆಗೆ ಬೇರೆ ಹೊಸ ಮಣ್ಣು ಸಹ ಉಪಯೋಗಿಸ್ಕೋಬೋದು. ತುಳಸಿಯಿಂದ ತುಂಬ ಉಪಯೋಗಗಳಿದೆ. ಶೀತಕ್ಕೆ ಮತ್ತು ಕೆಮ್ಮಿಗೆ ಎಲ್ಲ ಕಷಾಯ ಕೂಡ ಮಾಡ್ಕೊಂಡು ಕುಡಿಬೋದು. ಅದರಲ್ಲೂ ವಿಷ್ಣು ದೇವರಿಗಂದರೆ ತುಳಸಿ ಅಂದರೆ ತುಂಬಾ ಇಷ್ಟ. ಹಂಗಾಗಿ ವಿಷ್ಣು ದೇವರಿಗೆ ಹೆಚ್ಚಾಗಿ ತುಳಸಿ ಹಾರನೇ ಹಾಕೋದು.
ನಾವು ತುಳಸಿ ಗಿಡನ ಮನೆ ಮುಂದೆ ಯಾಕೆ ಬೆಳೆಸ್ತೀವಿ ಅಂದರೆ, ಏನೇ ಒಂದು ಕೆಟ್ಟ ದೃಷ್ಟಿನೂ ನಮ್ಮ ಮನೆ ಮೇಲೆ ಬೀಳಬಾರ್ದು ಅನ್ನೋದಕ್ಕೋಸ್ಕರ ನಾವು ಬಾಗ್ಲ ಹತ್ರನೇ ತುಳಸಿ ಗಿಡ ಇಟ್ಟಿರ್ತೀವಿ. ತುಳಸಿ ಗಿಡದಿಂದ ನಮಗೆ ತುಂಬಾ ಉಪಯೋಗಗಳಿದೆ. ನಾನು ಯಾಕೆ ಇವಾಗ ರಿಪಾಟ್ ಮಾಡ್ತಿದ್ದೀನಿ ಅಂದರೆ, ಅದು ತುಂಬ ಉದ್ದ ಬಂದಿತ್ತು ನೋಡಿ, ಎಷ್ಟಿಷ್ಟೊಂದು ಉದ್ದ ಬಂದಿದೆ. ಹಾಗಾಗಿ ನಾನು ಎಕ್ಸ್ಟ್ರಾ ಸಸಿಗಳು ಬೇರೆ ಇತ್ತಲ್ಲ, ಹಾಗಾಗಿ ನಾನು ರಿಪಾಟ್ ಮಾಡ್ತಿದ್ದೀನಿ. ತುಳಸಿ ಗಿಡದ ಬಗ್ಗೆ ತಿಳಿಸಿ ಅಂತ ಕಮೆಂಟ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ತುಳಸಿ ಗಿಡದ ಬಗ್ಗೆ ಹೆಂಗೆ ಅಂತ ನಾನು ಮಾಹಿತಿ ಕೊಡ್ತಾ ಇದ್ದೀನಿ. ತುಳಸಿ ಗಿಡದ ಬಗ್ಗೆ ಕೇರ್ ಅಂತ ಏನೂ ಇಲ್ಲ, ಅದಕ್ಕೆ ಎಕ್ಸ್ಟ್ರಾ ಕೇರ್ ಅಂತ ಏನೂ ಇಲ್ಲ. ಸ್ವಲ್ಪ ನೀರು ಅಂತ ನೀರು ಜಾಸ್ತಿ ಹಾಕಬಾರ್ದು. ನೀರು ಜಾಸ್ತಿ ಹಾಕಿದ್ರೆ ಎಲೆ ಎಲ್ಲ ಉದುರುತ್ತವೆ. ಹಾಗಾಗಿ ಸ್ವಲ್ಪ ಕಮ್ಮಿ ನೀರು ಹಾಕೋಬೇಕು. ಅದಕ್ಕೆ ಇನ್ನೇನು ಎಕ್ಸ್ಟ್ರಾ ಕೇರಿಂಗ್ ಅಂತ ಏನೂ ಇರೋದಿಲ್ಲ. ನೋಡಿ, ನಾನು ಯಾವ ಥರ ರಿಪಾಟ್ ಮಾಡ್ತಿದ್ದೀನಿ ತುಳಸಿ ಗಿಡನ ಅಂತ ತೋರಿಸ್ತಿದ್ದೀನಿ ನೋಡಿ. ಆ ಓಲ್ ಇರುತ್ತಲ್ಲ, ಅದಕ್ಕೆ ಒಂದು ಚಿಪ್ಪು ಆದರೂ ಸರಿ, ಒಂದು ಕಲ್ಲಾದ್ರೂ ಸರಿ, ಆ ಓಲ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕಿ ಕೈಯಲ್ಲಿ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಏನು ಹಾಕಬೇಡಿ. ನಾನು ಬರೀ ಗಾರ್ಡನ್ ವೇಸ್ಟ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದು ತುಳಸಿ ಗಿಡ ಆಗಿರೋದ್ರಿಂದ ಕಿಚನ್ ವೇಸ್ಟ್ ಹಾಕಲ್ಲ ನಾನು. ಬೇರೆ ಇದು ಗಾರ್ಡನಲ್ಲಿ ಬೇರೆ ಗಿಡಗಳಿಗೆ ಮಾತ್ರ ಹಾಕ್ತೀನಿ. ಇದಕ್ಕೆ ನಾನು ಯಾಕೆ ಕಿಚನ್ ವೇಸ್ಟ್ ಹಾಕಲ್ಲ ಅಂತ ಅಂದರೆ, ನಾವು ಇದು ತುಳಸಿ ಗಿಡನ ಪೂಜೆ ಮಾಡ್ತೀವಲ್ಲ, ಅದಕ್ಕೋಸ್ಕರ ನಾನು ಕಿಚನ್ ವೇಸ್ಟ್ ಹಾಕ್ತಾಯಿಲ್ಲ. ಬರೀ ಗಾರ್ಡನ್ ವೇಸ್ಟು, ಎಲೆ ಮಾತ್ರ, ಎಲೆ ಗೊಬ್ಬರ ಮಾತ್ರ ಹಾಕ್ತಾಯಿದ್ದೀನಿ. ಗಾರ್ಡನ್ ವೇಸ್ಟು ಅಂದರೆ ನಾವು ಎಲೆಗಳೆಲ್ಲ ಬಿದ್ದಿರುತ್ತೆ, ದಾಸವಾಳದ ಎಲೆ, ಮಿಕ್ಕಿದ್ದು ಹೂವಿನ ಗಿಡದ ಎಲೆ ಎಲ್ಲ ಬಿದ್ದಿರುತ್ತಲ್ಲ, ಅದನ್ನು ಮಾತ್ರ ಹಾಕ್ತಿದ್ದೀನಿ ಅಷ್ಟೇ. ಇನ್ನು ಕಿಚನ್ ವೇಸ್ಟು ನೀವು ಹಾಕ್ಬೇಡಿ ಯಾರೂ, ಬರೀ ಗಾರ್ಡನ್ ವೇಸ್ಟ್ ಮಾತ್ರ ಹಾಕಿ ರಿಪಾಟ್ ಮಾಡ್ಕೊಳ್ಳಿ. ನೋಡಿ, ನಾನು ಸಸಿನ ಹಾಕಿದ್ದೆ, ಬೀಜ ಉದುರಿಸಿದ್ದೆ, ಸಸಿ ಉಟ್ಕೊಂಡಿದ್ದಾವೆ ನೋಡಿ, ಎಷ್ಟೊಂದು ಥರ ಸಸಿ ಎಲ್ಲ ಹುಟ್ಟಿದ್ದಾವೆ. ಹಾಗಾಗಿ ನಾನು ಇವಾಗ ಅದಕ್ಕೆ ರೀಪಾಟ್ ಮಾಡ್ತಾಯಿದ್ದೀನಿ. ನೀವು ಒಂದೇ ಒಂದು ಸಸಿ ನೆಟ್ಟರೆ ನಿಮಗೆ ಬುಷಿಯಾಗಿ ಬರೋದಿಲ್ಲ. ನೀವು 3-4 ಸಸಿ ನೆಟ್ಟರೆ ಮಾತ್ರ ನಿಮಗೆ ಬುಷಿಯಾಗಿ ತುಳಸಿ ಗಿಡ ಕಾಣೋದು. ಅಂದರೆ ನಮಗೆ ದಟ್ಟವಾಗಿ ಬರಬೇಕು ಅನ್ನೋದಾದರೆ ನೀವು 1-2 ಸಸಿ ನೆಟ್ಕೊಂಡ್ರೆ ನಿಮಗೆ ಬರೋದಿಲ್ಲ. ನೋಡಿ, ನಾನು ನೆಡ್ತಿದ್ದೀನಿ. ಈ ಥರ ಮಾಡಿಕೊಂಡ್ರೆ ನಿಮಗೆ ಬುಷಿಯಾಗೂ ಬರುತ್ತೆ, ದಟ್ಟವಾಗಿ ನೀವು ತುಳಸಿ ಗಿಡನ ನೋಡ್ಬೋದು. ಯಾರೇ ಆದರೂ ಅಷ್ಟೇ, ಒಂದೇ ಒಂದು ಸಸಿ ನೆಟ್ಬಿಟ್ಟು ನಮಗೆ ದಟ್ಟವಾಗಿ ತುಳಸಿ ಗಿಡ ಬರಬೇಕು ಅಂದರೆ ಖಂಡಿತ ಬರೋದಿಲ್ಲ. ನೀವು ಈ ಥರ 1-2 ಸಸಿ ನೆಟ್ಕೊಂಡ್ರೆ ನಿಮಗೆ ದಟ್ಟವಾಗಿ ಬರೋದಿಲ್ಲ. ನೋಡಿ, ನಾನು ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ನೆಟ್ಕೊಳ್ಳಿ ನೀವು. ನಾನು ಎಷ್ಟೊಂದು ಸಸಿ ನೆಟ್ಟಿದ್ದೀನಿ ನೋಡಿ, ಹೆಂಗಿಲ್ಲ ಅಂದರೂ ಇದರಲ್ಲಿ ಒಂದು 10-15 ಸಸಿಗಳಿದ್ದಾವೆ. ನಾನು ಯಾವಾಗಲೂ ಇದೇ ಥರನೇ ಮಾಡ್ಕೊಳ್ಳೋದು. ನಾವು ಇಷ್ಟೊಂದು ಸಸಿ ನೆಟ್ಟಾಗ್ಲೇ ನಮಗೆ ಅದು ದಟ್ಟವಾಗಿ ಕಾಣೋದು, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇದು ತೋರಿಸ್ತಿದ್ದೀನಿ ನೋಡಿ, ಇದು ಕೃಷ್ಣ ತುಳಸಿ. ಕೆಲವರು ಕೃಷ್ಣ ತುಳಸಿ ಮತ್ತು ವೈಟ್ ತುಳಸಿ ಎರಡೂ ಸೇರಿ ನೆಡ್ತಾರೆ. ನಾನು ಫಸ್ಟ್ಗೆ ಇದೇ ಥರ ಮಾಡಿದ್ದೆ. ಇವಾಗ ಯಾಕೋ ಬೇಡ, ಒಂದೇ ಥರ ನೆಡೋಣ ಅಂದ್ಬಿಟ್ಟು ನಾನು ನೆಡ್ತಿದ್ದೀನಿ. ವೈಟದ್ದು ಮಾತ್ರ ನೆಟ್ಟಿದ್ದೀನಿ. ನಿಮ್ಮ ಇಷ್ಟ, ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ಥರ ಇರುತ್ತೆ. ಕೆಲವರು ಎರಡು ಒಟ್ಟಿಗೆ ನೆಡ್ತಾರೆ, ಕೆಲವರು ಬರೀ ಬಿಳಿ ತುಳಸಿ ಮಾತ್ರ ನೆಡ್ತಾರೆ. ಹಂಗಾಗಿ ಒಬ್ಬೊಬ್ರದ್ದು ಅನ್ನೋ ಅಭಿಪ್ರಾಯ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ. ನಾನು ಇವಾಗ ನೋಡಿ, ಅದು ತುಳಸಿ ಸಸಿ ಎಲ್ಲ ನೆಟ್ಟಾದಮೇಲೆ ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ನೀವು ಬೇಕು ಅಂದರೆ ನೀವು ಹಾಕೊಳ್ಳಿ ಎಪ್ಸಮ್ ಸಾಲ್ಟು. ಅದು ಸಕ್ಕರೆ ಥರ ಇರುತ್ತೆ, ನೋಡೋಕ್ಕೆ ಸಕ್ಕರೆ ಥರನೇ ಇರುತ್ತೆ, ಆದರೆ ಅದು ಸಕ್ಕರೆ ಅಲ್ಲ, ಎಪ್ಸಮ್ ಸಾಲ್ಟು. ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ ಮತ್ತು ಗೊಬ್ಬರದ ಅಂಗಡಿನಲ್ಲೂ ಸಿಗುತ್ತೆ. ಅದನ್ನು ತಂದು ಹಾಕಿ. ಅದು ಎಪ್ಸಮ್ ಸಾಲ್ಟ್ ಹಾಕಿದ್ರೆ ಗಿಡನೂ ಚೆನ್ನಾಗಿ ಬರುತ್ತೆ ಮತ್ತು ಬೇರು ಚೆನ್ನಾಗಿ ಇಳಿತವೆ ಅಂತ ಹಾಕೋದು ಅಷ್ಟೇ. ನಾನು ಹಾಕೋದಿಲ್ಲ ಹೆಚ್ಚಿಗೆ, ನಿಮಗೆ ತೋರ್ಸೋಕ್ಕೆ ಅಂತ ನಾನು ಹಾಕ್ತಾಯಿದ್ದೀನಿ ಅಷ್ಟೇ. ಎಪ್ಸಮ್ ಸಾಲ್ಟು ಹಾಕಲೇಬೇಕು ಅಂತ ಏನೂ ಇಲ್ಲ, ನಿಮ್ಮಿಷ್ಟ, ಹಾಕೋಬೇಕು ಅನ್ನಂಗಿದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೂ ಚೆನ್ನಾಗಿ ಬರುತ್ತೆ ಗಿಡ. ನೋಡಿ, ಇದು ನನ್ನ ಮನೆ ಮುಂದೆ ಇರೋವಂಥ ತುಳಸಿ ಗಿಡ ಎಷ್ಟು ಉದ್ದ ಬೆಳೆದಿದೆ ಅಂತ ಅಂದರೆ ತುಂಬ ಉದ್ದ ಬೆಳೆದಿದೆ. ಈ ಥರ ಉದ್ದ ಬೆಳೆದ್ರೆ ಮನೆಗೆ ಅಭಿವೃದ್ಧಿ ಅಂತಲೂ ಹೇಳ್ತಾರೆ, ಮನೆಗೂ ಒಳ್ಳೆಯದು ಅಂತಲೂ ಹೇಳ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.